ಕಾನ್ಸೆಪ್ಟಲ್ಲೇ ಬರುತ್ತೆ.
ಪ್ಯಾರಾನಾರ್ಮಲ್. ಬಟ್ ಈ ಪರ್ಸನ್ ಬಂದು ghost hunter actually, kind of ಅಂದ್ರೆ ನಾನು ಮೊದಲೇ ಹೇಳ್ದಂಗೆ ಏನಿದೆ, ಮೂಢನಂಬಿಕೆಗಳಿದೆಯೋ ಇಲ್ವೋ, ದೆವ್ವಗಳಿದೆಯೋ ಇಲ್ವೋ, ಅದ್ರ ಬಗ್ಗೆ ರಿಸರ್ಚ್ ಮಾಡ್ತಾನೆ. ರಿಸರ್ಚ್ ಮಾಡಿ ರಿಯಾಲಿಟಿನ ಜನರಿಗೆ ಕೊಡಬೇಕು ಅನ್ನೋ ಒಂದು ಕಾನ್ಸೆಪ್ಟ್ ಅಲ್ಲೇ ಕಮ್ ಟು ರಿಯಾಲಿಟಿ ಅಂತ.
ನಿರ್ದೇಶಕ ಪ್ಯಾರಾನಾರ್ಮಲ್ ಆಕ್ಟಿವಿಟೀಸ್ ಕಟ್ಟಕ್ಕೆ ಕರೀತಾರೆ.
ಹ್ಮ್ ಹ್ಮ್
ರಿಯಲ್ ಗೋಸ್ಟ್ ಹಂಟರ್ನ ಕರೆಸಿ ಅದ್ರ ಮೇಲೆ ಕೇಸ್.
ಎಕ್ಸಾಕ್ಟ್ಲಿ. ಇದು ನಾನು ಒಂದು ಹೇಳ್ತೀನಿ, ಮೇ ಬಿ ಇದೊಂದು ತುಣುಕು, ಒಂದು ಸ್ಮಾಲ್ ಇನ್ಸ್ಪೈರ್ ಆಗಿರ್ಬೋದು. ನಾನು ಒಬ್ರು ಪೈಲಟ್, ಆಕ್ಚುಲಿ ಇಂಡಿಯನ್ ಪೈಲಟ್, ಬೇರೆ ಕಂಟ್ರಿಯಲ್ಲಿ ಗೋಸ್ಟ್ ಹಂಟಿಂಗ್ ಮಾಡಿದ್ದಾರೆ ಆ ಪರ್ಸನ್. ಆ ಪರ್ಸನ್ ಏನಂದ್ರೆ ಹೋಗೋದು ಈ ತರ ಹಾಂಟಿಂಗ್ ಪ್ಲೇಸಸ್, ಹಾಂಟಿಂಗ್ ಎಲ್ಲಿರುತ್ತೆ ಹಾಂಟಿಂಗ್ ಪ್ಲೇಸಸ್ ಅಲ್ಲಿ ಹೋಗ್ಬಿಟ್ಟು ಹಂಟ್ ಮಾಡೋದು, ಏನಾದ್ರೂ ಇದೆ ರಿಯಾಲಿಟಿ ತೋರಿಸೋದು. ಸೊ ಆ ಪರ್ಸನ್ ನೋಡಿದಾಗ ನನಗೆ ಇಲ್ಲ, ಈ ಪರ್ಸನ್ ಏನೋ ಒಂದು ನಿಜ ಹೇಳ್ತಿದ್ದಾನೆ ಅಂತ. ಬಟ್ ಆ ಪರ್ಸನ್ ಸಾಯೋ ದಿನ ಹೇಳ್ಬಿಟ್ಟು ಸತ್ನಂತೆ, ನನ್ನ ಯಾರೋ ಕರೀತಿದ್ದಾರೆ, ಯಾರೋ ನನ್ನ ಏನೋ ಟಚ್ ಮಾಡ್ತಿದ್ದಾರೆ, ನನ್ನ ಕರೀತಿದ್ದಾರೆ, ನಾನು ಹೊಡಬೇಕು ಅಂತ. ಅದಂದಿದ್ದು ಒಂದು 2 ಡೇಸ್ಗೆ ಏನೋ ಪಾಪ ತೀರ್ಕೊಂಡ ಆ ಪರ್ಸನ್.
ಕೆಲವರ ಸಮಸ್ಯೆ ಇದ್ದ ಕಡೆ ಹೋಗಿ ಸಾಲ್ವ್ ಮಾಡ್ತಾರೆ, ಕೆಲವರು ಹುಡ್ಕೊಂಡು ಹೋಗ್ತಾರೆ. ನಿಮ್ದು ಯಾವುದು?
ಹುಡ್ಕೊಂಡು ಹೋಗೋದು. ಆಮೇಲೆ ಕೆಲವು ಕೇಸಸ್ ಬಂದು ಯಾರಾದ್ರೂ ಕೇಳಿದಾಗ ಸಿಚುವೇಶನ್ ಈ ತರ ಇದೆ ಅಂತ ಅಂದಾಗ ಅದಕ್ಕೆ ಸಾಲು ಕೊಡೋದು.
ಇದಕ್ಕೆ ರಿಸರ್ಚ್ ಎಲ್ಲ ಮಾಡ್ತಾರೆ. ನೀವು ಇದು ಈ ಸಬ್ಜೆಕ್ಟ್ ತಗೋಬೇಕು ಅಂತ ನಿಮ್ಗೆ ಐಡಿಯಾ?
ಇದಕ್ಕೆ ಇಂತ ಮುಂಚೆ ನಾನು ಒಂದು ಬುಕ್ ಬರ್ದಿದ್ದೆ, ಎರಡು ಬುಕ್ಸ್ ಬರ್ದಿದ್ದೆ. ಒಂದ್ ಬುಕ್ ಬಂದು ನಾನು ಅಂತ ಒಂದು ಬುಕ್ ಬರ್ದಿದ್ದೆ. ಈ ನಾನು ಅನ್ನೋ ಬುಕ್ ಬಂದು ಮೇನ್ಲಿ ಆತ್ಮಗಳ ಬಗ್ಗೆ. ಶಂಕರಾಚಾರ್ಯರದು ಒಂದು ಪುಸ್ತಕ ಇದೆ. ಅಂದ್ರೆ ಅವರು ರಚಿಸಿರುವ ತುಂಬಾ ಇದರಲ್ಲಿ ಇದೊಂದು ನಾನು ಅನ್ನೋದ್ರಲ್ಲಿ ಆತ್ಮಬೋಧನೆ ಆವಿಷ್ಕರಣ ಅಂತ. ಈ ಆತ್ಮಬೋಧನೆ ಅಂತಂದಾಗ ಆತ್ಮ ಹೇಗೆ ವರ್ಕ್ ಮಾಡುತ್ತೆ, ಹೇಗಿದೆ ಆತ್ಮ, ನಿಜವಾಗ್ಲೂ ಮನುಷ್ಯನಿಗೆ ಯಾವ ತರ ಪ್ರಾಬ್ಲಮ್ ಕೊಡುತ್ತೆ, ಆತ್ಮ ಪರಮಾತ್ಮ ಅಂದ್ರೆ ಏನು, ಇದ್ರ ಬಗ್ಗೆ. ಅಂದ್ರೆ ಸ್ಪಿರಿಚುವಲ್ ಆಗಿ ಹೇಗೆ ಹೋಗ್ತೀವೋ ಅದು ರಿಯಾಲಿಟಿಗೆ ಹೇಗ್ ಬರುತ್ತೆ. ಈಗ ನಾರ್ಮಲಿ ನಾವು ಆತ್ಮ ಅಂದ್ರೆ ಏನ್ ಅನ್ಕೊಳ್ತೀವಿ, ಓ ಒಂದ್ ದೆವ್ವ ಅನ್ಕೊಳ್ತೀವಿ. ಆತ್ಮಗಳು ಬೇರೆ, ದೆವ್ವಗಳು ಬೇರೆ ಆಗಿರುತ್ತೆ. ಸೊ ಆ ಒಂದು ಬೇಸ್ಡ್ ಆನ್ ಕಾನ್ಸೆಪ್ಟ್ ಅಲ್ಲಿ ನಾನು ಬರ್ದಿದ್ದೆ. ಆ ಬುಕ್ ಬರೆದ ತಕ್ಷಣ ಅದ್ರ ಮೇಲೆ ಐಡಿಯಾಸ್ ಬಂದ ಮೇಲೆ ಈ ಒಂದು ಸ್ಕ್ರಿಪ್ಟ್ ನಾಲೆಜ್ ಐಡಿಯಾ ಬಂತು ನನಗೆ.
ವ್ಯಾನವರ್ಣ ನಿಮ್ಮ ಒರಿಜಿನಲ್ ಹೆಸರಾ?
ಇಲ್ಲ, ವೆಂಕಟೇಶ್ ರಾವ್ ಎಚ್ ಅಂತ, ಅದು ಪ್ರೊಡ್ಯೂಸರ್ ಆಗಿ. ಸೊ ವರ್ಣ ವ್ಯಾನವರ್.
ಆ ಹೆಸರು ಕೂಡ ಕಾರಣ ಅಲ್ಲ ಏನೋ ಈ ಮಾತು ಇದು
ಆಕ್ಚುಲಿ ಹೆಂಗಂದ್ರೆ ಇದಕ್ಕೆ ಒಂದ್ ಕಾರಣ ಒಂದು ಹುಚ್ಚ ವೆಂಕಟೆ. ಯಾಕಂದ್ರೆ ನಾವು ನಿನ್ನ ಸ್ಕ್ರಿಪ್ಟ್ ಅನ್ಕೊಂಡಾಗ ಇನ್ನು ವರ್ಕ್ ಮಾಡೋ ಟೈಮಲ್ಲಿ ಈ ಹುಚ್ಚ ವೆಂಕಟ್ ಅನ್ನೋದು ವೆಂಕಟ ನನ್ನ ಹೆಸರು, ಯಾರಾದ್ರೂ ವೆಂಕಟ್ ವೆಂಕಟ್ ಅಂತ ಕರೀತಿದ್ರು. ಈ ಹುಚ್ಚ ವೆಂಕಟ್ ಅಂತ ನೋಡಿದ್ಮೇಲೆ ಎಲ್ಲಾರು ಸರ್ ನೀವು ಹುಚ್ಚ ವೆಂಕಟ್. ಯಾಕಂದ್ರೆ ಆಗ ನನ್ನ ಹೇರ್ ಸ್ಟೈಲ್ ಸಹ ಆಗೈತು, ಆಲ್ಮೋಸ್ಟ್ ನಿಯರ್ ಬೈ ಆಗೈತು, ಫಿಟ್ ಆಗಿ ಆಲ್ಮೋಸ್ಟ್ ಆಗೈತೆ. ಸೊ ಎಲ್ಲಾರು ಏನಂತಿರು ಆ ತರ ರಿಸೆಂಬಲ್ ಮಾಡ್ತಿದ್ರು, ಓ ಇವರು ಹುಚ್ಚ ವೆಂಕಟ್, ಇವರು ಹುಚ್ಚ. ಸರ್ ನಾನಲ್ಲ ಹುಚ್ಚ ವೆಂಕಟ್, ನಾನು ಜಸ್ಟ್ ವೆಂಕಟ್ ಅಂದ್ರೆ ಅವ್ರು ನಂಬ್ತಿರ್ಲಿಲ್ಲ.
ನೀವು ಒಂಥರ ಬ್ರ್ಯಾಂಡ್ ಅದು.
ಸೊ ಆ ಒಂದು ವಿಚಾರಕ್ಕೆ ಸರಿ ವ್ಯಾನವರ್ಣ. ವ್ಯಾನ ಅನ್ನೋದು ಬಂದು ಗಾಳಿ, ವ್ಯಾನ ಅಪಾನ ಅಂತ ನಮ್ಗೆ ಏನಿದೆಯೋ ಐದು, ಅದರಲ್ಲಿ ವ್ಯಾನ ಅಂತ ತಗೊಂಡೆ. ನನಗೆ ಆಕ್ಚುಲಿ ಆಂಜನೇಯ ಸ್ವಾಮಿ ಅಂದ್ರೆ ತುಂಬಾ ಇಷ್ಟ. ಸೊ ಹಾಗಾಗಿ ಅವರಲ್ಲಿ ಒಂದು ವ್ಯಾನ ಅಂತ ತಗೊಂಡೆ. ವರ್ಣ ಅನ್ನೋದು ನನಗೆ ಮೊದಲಿಂದ, ನಾನು ಚೆನ್ನೈಯಲ್ಲಿ ಒಂದು ಮೂವಿಗೆ ವರ್ಕ್ ಮಾಡ್ತಿದ್ದೆ ಪ್ರೊಡಕ್ಷನ್ ಅಲ್ಲಿ. ಆವಾಗ ಏನೋ ಒಂದು ಸಮಥಿಂಗ್ ನ್ಯೂ ಇರ್ಬೇಕು ಹೆಸರು ಅನ್ಕೊಂಡಾಗ ವರ್ಣ ಅಂತ ಅನ್ಕೊಂಡೆ. ಸೊ ಆ ವ್ಯಾನ ವರ್ಣ ಎರಡು ಸರ್. ಜಮೂಲ ಅನ್ನೋದು ಮನೆ ಹೆಸರು, ಲೈಕ್ ಶೇಖರ್ ಕಮ್ಮುಲ ಕೊನೆದಲ್ಲ ಆ ಥರ ಜಮೂಲ.
ಈ ಸಿನಿಮಾ ಆಲ್ಮೋಸ್ಟ್ ಮುಗಿದಿದೆ.
ನಮಗ್
ಸಿನಿಮಾ ಮುಗಿದ ಮೇಲೆ ಏನಾರ ಓಕೆ.
ಸೆನ್ಸಾರ್ ಆಗಿದೆ. UA ಕೊಟ್ಟಿದ್ದಾರೆ. ಸೆನ್ಸಾರ್ ಡಿಪಾರ್ಟ್ಮೆಂಟ್ ಅವರು ನೋಡಿ ಮೂವಿ ಫುಲ್ ನೋಡಿದ್ರು. ನೋಡಿದ ತಕ್ಷಣ ಕರೆದ್ರು. ನಾನು ಆಕ್ಚುಲಿ ವ್ಯಾನವರ್ಣ ಅಲ್ವಾ, ಡೈರೆಕ್ಟರ್ ಸರ್ ಬನ್ನಿ ಅಂತ. ನಾನು ವ್ಯಾನವರ್ಣ ಅಂತ ಕರೀಲ್ಲ ಸರ್, ವ್ಯಾಸವನ್ ಕೃಷ್ಣ ಅವರೇ ಬನ್ನಿ ಅಂದ್ರು. ಆಚೆ ಇದೆ, ಇಲ್ಲೇ ನಡೀತೆ ಸರ್ ಅಲ್ಲಿ. ಸರ್ ನನ್ನ ಹೆಸರು ವ್ಯಾಸವನ್ ಕೃಷ್ಣ ಅಲ್ಲ ಸರ್, ಕ್ಯಾರೆಕ್ಟರ್ ಹೆಸರು ಸರ್. ಅವರು ಆ ಕ್ಯಾರೆಕ್ಟರ್ ಇನ್ವಾಲ್ವ್ ಆಗ್ಬಿಟ್ಟಿದ್ದಾರೆ. ಅದಾಗಿದ ತಕ್ಷಣ ಮೂವಿ ಎಲ್ಲ ನೋಡಿದ್ಮೇಲೆ ಅವರಂದ್ರು, ನಾನು ಒಂದು ಗ್ರೇಟ್ ಡೈರೆಕ್ಟರ್ ಮಾಡಿರೋ ಮೂವಿ ತರ ಆ ಫೀಲ್ ಆಗ್ತಿದೆ ನನಗೆ.